ನಮಸ್ಕಾರ ಸ್ನೇಹಿತರೆ, simplellagi ondu aduge ಸ್ವಾಗತ. ಇವತ್ತು ನಾನು ಕೊಬ್ಬರಿ ಮಿಠಾಯಿ ಮಾಡ್ತಾಯಿದ್ದೀನಿ. ಆದರೆ ಸಕ್ಕರೆಲನ್ನಲ್ಲ, ಅಲ್ಲ, ಬೆಲ್ಲ ಹಾಕಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಬಾಣಲೆ ತೊಗೊಂಡು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ಬೌಲಲ್ಲಿ ತುಂಬ ತುರ್ಕೊಂಡು ಒಂದು ಸಲ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋ ಕಾಯಿ ಹಾಕ್ಕೋತಾ ಇದ್ದೀನಿ. ಇಲ್ಲಿ ನಾನು ಬ್ರೌನ್ ಕಲರ್ ಇರುತ್ತಲ್ಲ, ಅದನ್ನು ಯಾವುದು ತೆಗೆದಿಲ್ಲ. ನಾನು ನೋಡೋಕ್ಕೆ ಚೆನ್ನಾಗಿರೋದಕ್ಕಿಂತ ಹೆಚ್ಚಾಗಿ ರುಚಿಯಾಗಿ ಆರೋಗ್ಯಕರವಾಗಿರೋ ಅಂಥ ಮಿಠಾಯಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ನಾನು ಇಲ್ಲಿ ಯಾವುದೇ ರೀತಿಯ ರಿಫೈನ್ಡ್ ವೇನಲ್ಲಿ ಮಿಠಾಯಿ ಮಾಡ್ತಾಯಿಲ್ಲ. ಸೊ ಈಗ ತುರ್ಕೊಂಡು ಹಾಕ್ಕೊಂಡಿದ್ವಲ್ಲ, ಅದನ್ನು ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಒಂದು ಪ್ಲೇಟ್ಗೆ ತುಪ್ಪ ಹಾಕ್ಕೊಂಡು ಸವರ್ಕೊಂಡು ಇಟ್ಕೋತಾ ಇದ್ದೀನಿ. ಯಾಕೆಂದರೆ ತಕ್ಷಣ ಹುರಿದ ತಕ್ಷಣ ಹಾಕ್ಕೊಳ್ಳೋಕ್ಕೆ ಪ್ಲೇಟು ತಯಾರಿ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಬಿಸಿ ಆಗೋ ತನಕ ಕಾಯಿನ ಹುರ್ಕೋತಾ ಇದ್ದೀನಿ, ಜಾಸ್ತಿ ಏನು ಬೇಡ. ಇದು 2 ತೆಂಗಿನಕಾಯಿದು ತುರಿ. ಇದು ನೀವು ಎಷ್ಟು ತೆಂಗಿನಕಾಯಿ ತೊಗೊಂಡಿರ್ತೀರೋ ಅದರ ಅಷ್ಟು ಅರ್ಧ ಬೆಲ್ಲ ತೊಗೋಬೇಕು. ಇಲ್ಲಿ ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೋತಾ ಇದ್ದೀನಿ. ಸೊ ಹಾಗಾಗಿ ಇದು ಸ್ವಲ್ಪ ಮುದ್ದೆಯಾಗಿದೆ. ನಿಮಗೆ ಸಿಹಿ ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೋಬೋದು. ಈಗ ಎರಡು ಮಿಕ್ಸ್ ಮಾಡ್ಕೊಂಡ್ಮೇಲೆ 1ರಿಂದ 2 ಸ್ಪೂನ್ ನೀರು ಮಾತ್ರ ಹಾಕ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಹೊತ್ತು ಉರಿಬೇಕಾಗತ್ತೆ. ಸೊ ಈಗ ಎರಡನ್ನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ, ಬೆಲ್ಲ ಮತ್ತು ಕಾಯಿ. ಆ ಇರೋ ಹೀಟಲ್ಲೇ ಅದು ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಈಗ ನೋಡಿ, ಬೆಲ್ಲ ಮತ್ತು ಕಾಯಿ ಮಿಕ್ಸ್ ಆಗ್ತಾಯಿದೆ. ನೀವು ಕಾಯಿ ಹೋಳಿಗೆ ಮಾಡಿದರೆ ಈ ಥರ ಮಾಡಿರ್ಬೋದು, ಯೂಶ್ವಲಿ ಅದೇ ಥರ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ನಾವು ಒಂದೇ ಥರ ಈ ಥರ ಹುರ್ಕೋತಾ ಇರಬೇಕು. ಅದರಲ್ಲಿರೋ ಮಾಯಿಶ್ಚರ್ ಎಲ್ಲ ಡ್ರೈ ಆಗಿ ಒಟ್ಟಿಗೆ ಉಂಡೆ ಬರೋ ತನಕ ಹುರ್ಕೋಬೇಕು. ಒಂದು 20ರಿಂದ 25 ನಿಮಿಷ ಆಗ್ಬೋದು ಈ ಕ್ವಾಂಟಿಟಿಗೆ. ಆದಷ್ಟು ಸಣ್ಣ ಉರಿನಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ಸಕ್ಕರೆಗೆ ಇನ್ನು ಕಂಪೇರ್ ಮಾಡಿದ್ರೆ ಬೆಲ್ಲದ್ದು ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ, ಒಂದು 5 ನಿಮಿಷ. ಆದರೂ ರುಚಿ ಚೆನ್ನಾಗಿರುತ್ತೆ, ಅದಕ್ಕಿಂತ ಹೆಚ್ಚಾಗಿ ಆರೋಗ್ಯಕರ. ಕೊನೆಯಲ್ಲಿ ನಾನು ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ಇನ್ನೇನು ಇಳಿಸ್ಬೇಕು ಅನ್ನೋಷ್ಟೊತ್ತಿಗೆ ಏಲಕ್ಕಿ ಪುಡಿ ಹಾಕ್ಕೊಂಡು ಒಂದು ಸಲ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸ್ಟವ್ ಆಫ್ ಮಾಡ್ಕೊಂಬಿಡ್ಬೇಕು. ಇವಾಗ ಆಗಿದೆ. ಈ ಥರ ಡ್ರೈ ಆಗ್ತಾಯಿದೆ ಮಿಕ್ಸ್ಚರು, ಅಂದರೆ ಆಗಿದೆ ಅಂತ ಅರ್ಥ. ಈಗ ನಾವು ಆಗಲೇ ಪ್ಲೇಟ್ ರೆಡಿ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಈ ಮಿಕ್ಸ್ಚರ್ನ ನಾನು ಹಾಕ್ಕೋತೀನಿ.
ಈಗ ಈ ಮಿಕ್ಸ್ಚರ್ನ ಈ ತಟ್ಟೆಗೆ ಹಾಕ್ಕೊಂಡು ಸಮವಾಗಿ ಪ್ರೆಸ್ ಮಾಡ್ಕೊಂಡು ಹರಡಬೇಕು. ನೋಡಿ, ಎಲ್ಲ ಡ್ರೈ ಆಗಿದೆ ಮಿಕ್ಸ್ಚರು. ಈಗ ಪೂರ್ತಿಯಾಗಿ ಇದನ್ನು ಹಾಕ್ಕೊಂಡು ಒಂದು ಸೌಟಲ್ಲೋ ಇಲ್ಲ ಒಂದು ಬಟ್ಲಲ್ಲೋ ನೀವು ಪ್ರೆಸ್ ಮಾಡ್ಕೋತಾ ಹೋಗಬೇಕು. ತುಂಬ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕರನೂ ಹೌದು. ಒಂದು ಸಲ ಮಾಡಿ ನೋಡಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ಥರ ನಾನು ಒಂದು ಬಟ್ಲಿಗೆ ಹಿಂದ್ಗಡೆ ತುಪ್ಪ ಸವರ್ಕೊಂಡು ಪ್ರೆಸ್ ಮಾಡ್ಕೋತಾ ಹೋಗ್ತೀನಿ. ನೀವು ಬೇಕಾದರೆ ಡ್ರೈ ಫ್ರೂಟಿಂದ ಇದಕ್ಕೆ ಗಾರ್ನಿಷ್ ಮಾಡ್ಕೋಬೋದು. ಸ್ವಲ್ಪ ಆರಿದ ಮೇಲೆ ಕಟ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಇದು ಪೂರ್ತಿಯಾಗಿ ಒಣಗಿ ಬಿಲ್ಲೆಗಳಾಗಿ ಬರೋಕ್ಕೆ ಒಂದು 2 ಗಂಟೆಯಿಂದ 3 ಗಂಟೆ ಆಗುತ್ತೆ. ನೋಡಿ, ಈ ಥರ ಕಟ್ ಮಾಡಿಕೊಂಡು ನಾನೆಲ್ಲ ಗೋಡಂಬಿ ಚೂರುಗಳನ್ನ ಈ ಥರ ಪ್ರೆಸ್ ಮಾಡಿದ್ದೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಆರಿದ ಮೇಲೆ ಈ ಥರ ಪೀಸಸ್ ತೆಕ್ಕೋಬೋದು. ಒಂದು ಸಲ ಮಾಡಿ ನೋಡಿ. ಆರೋಗ್ಯಕರವಾದ ಬೆಲ್ಲದಿಂದ ಮಾಡಿರೋ ಕೊಬ್ಬರಿ ಮಿಠಾಯಿ. ನಿಮಗೆ ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.